ನಮಸ್ಕಾರ ವೀಕ್ಷಕರೇ, DNA ನ್ಯೂಸ್ಗೆ ಸ್ವಾಗತ. ನಾನು DR Ghorpade. Vijayapura ನಗರದಲ್ಲಿ ಹೆಚ್ಚುತ್ತಿದ್ದ ಸರಗಳತನದ ಪ್ರಕರಣಗಳನ್ನು ಭೇದಿಸಿ 5 ಖತರ್ನಾಕ್ ಆರೋಪಿಗಳನ್ನು ಬಂಧಿಸಿದ ಜಿಲ್ಲಾ ಪೊಲೀಸರು ಅವರನ್ನು ಜೈಲಿಗಟ್ಟಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ SP Prakash Nikkam, ಒಟ್ಟು 4 ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ವಿಜಯಪುರ ನಗರದ ತೌಸೀಫ್ ಖಾಜಾಸಾಬ್ ಬಾಗ್ವಾನ್, ಅಜ್ಮಾನ್ ಇಮ್ತಿಯಾಜ್ ಕುರೋಶಿ ಎಂಬ ಆರೋಪಿಗಳನ್ನು ಬಂಧಿಸಿ 99 ಗ್ರಾಮ ಬಂಗಾರ, ಕೃತ್ಯಕ್ಕೆ ಬಳಸಿದ ಮೋಟಾರ್ ಸೈಕಲ್ ಸೇರಿ ಒಟ್ಟು 3,46,000 ರೂಪಾಯಿ ಮೌಲ್ಯದ ಆಭರಣ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದೇ ರೀತಿಯಾಗಿಯೇ ವಿಜಯಪುರ ನಗರದಲ್ಲಿ ಸರಗಳತನ ಮಾಡ್ತಿದ್ದ ಮತ್ತೊಂದು ತಂಡವೊಂದು ಕಾರ್ಯನಿರ್ವಹಿಸುತ್ತಿದೆ ಎಂಬ ಮಾಹಿತಿ ಮೇರೆಗೆ ಮೊಹಮ್ಮದ್ ಖಾಲಿದ್ ಇನಾಮದಾರ್, ಅಮಿತ್ ಜಂಬ್ಗಿ, ಮೊಹಮ್ಮದ್ ಆರಿಫ್ ಶೇಖ್, ಅಮೀರ್ ಯರ್ನಾಳ್ ಎಂಬುವರನ್ನು ಬಂಧಿಸಿ ಬಂಧಿತ ಆರೋಪಿಗಳಿಂದ 210 ಗ್ರಾಂ ಬಂಗಾರ ಆಭರಣಗಳು ಹಾಗೂ ಕೃತ್ಯಕ್ಕೆ ಬಳಸಿದ 3 ಮೋಟಾರ್ ಸೈಕಲ್ ಸೇರಿ ಒಟ್ಟು 10 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. 10 ಪ್ರಕರಣಗಳಲ್ಲಿ 5 ಆರೋಪಿಗಳನ್ನು ಬಂಧಿಸಿ 309 ಗ್ರಾಂ ಬಂಗಾರ, 4 ಮೋಟಾರ್ ಸೈಕಲ್ ಹೀಗೆ 13,46,000 ರೂಪಾಯಿ ಮೌಲ್ಯದ ಬಂಗಾರ ಆಭರಣ ವಶಪಡಿಸಿಕೊಂಡಿದ್ದಾರೆ. ಈ ಕದಿಮರ ವಿರುದ್ಧ ವಿಜಯಪುರ ನಗರದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಸಿಬ್ಬಂದಿಗೆ ಬಹುಮಾನ ವಿತರಿಸುವುದಾಗಿ SP Prakash Nikkam ಹೇಳಿದರು.
ನಮ್ಮದು ಬಿಜಾಪುರ ಶಹರದಲ್ಲಿ ಲಾಸ್ಟ್ 6-7 ತಿಂಗಳಲ್ಲಿ ಕೆಲವು ಸರಗಳ್ತನ ಪ್ರಕರಣ ಆಗಿತ್ತು, ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಆಗಿತ್ತು. ನಾನು ಒಂದು ವಿಶೇಷ ತಂಡ ರಚನೆ ಮಾಡಿದ್ದೀನಿ. ಅವರ Vijapura sub division DYSP Ashok, ಆಮೇಲೆ CPI Vijapur town Ravi Naikodi, CPI Gol Gumbaz Nilgar and PI DCB Kamble. ಆಮೇಲೆ ನಮ್ಮದು ಎಲ್ಲ ವಿಜಾಪುರ ಟೌನ್ ಎಲ್ಲ PSI ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಈಗ 10 ಕೇಸಸ್ ವಿಜಾಪುರ ಟೌನ್ದು 10 ಕೇಸಸ್ ಎಲ್ಲ ಡಿಟೆಕ್ಟ್ ಆಗಿದ್ದಾರೆ. ಈ ಕೇಸಸ್ ಸಂಬಂಧಪಟ್ಟ ಅರೌಂಡ್ 13 ಲ್ಯಾಕ್ಸ್ದು ಎಲ್ಲ ಗೋಲ್ಡ್, ಆಮೇಲೆ ಕೆಲವು ಬೈಕ್ಸ್ ಆ್ಯಂಡ್ ಒಂದು ಕಾರ್ ಜಪ್ತಿ ಆಗಿದೆ.
ಮೇನ್ ಆರೋಪಿ ಈ ಕೇಸಲ್ಲಿ 3 ಕೇಸಸ್ ಏನು ವಿಜಯಪುರ ಟೌನ್ ಲಿಮಿಟ್ಸಲ್ಲಿ ಏನು 3 ಕೇಸಸ್ ಆಗುತ್ತೋ ಅವ್ರದ್ದು ಮೇನ್ ಆರೋಪಿ ತೌಸೀಫ್ ಅವರು MOB ಇದ್ದಾರೆ. ಹಳೇದು ಕೂಡ ಅವರು ಕೆಲವು ಪ್ರಕರಣದಲ್ಲಿ ಶಾಮೀಲಿದ್ದಾರೆ. ತೌಸೀಫ್ ಮತ್ತು ಅಜಮಾನ್ ಅವರು ಇಬ್ಬರು ಜನ ವಿಜಯಪುರ ಟೌನ್ ಸರ್ಕಲಲ್ಲಿ ಅವರು ಸರಗಳ್ತನ ಮಾಡಿದರು. ಆಮೇಲೆ ಇವರು ನಿನ್ನೆ ಸಂಜೆ ಒಂದು ಬೈಕ್ ಮೇಲೆ ಅವ್ರಿಗೆ ವಶಕ್ಕೆ ಪಡೆದಲಾಗಿದೆ. ಆಮೇಲೆ ಗೋಲ್ ಗುಂಬಜ್ ಲಿಮಿಟ್ಸಲ್ಲಿ 3 ಜನ ಮಾಡಿದರು. ಅವರು ಮೊಹಮ್ಮದ್, ಆಮೇಲೆ second is Amit, third is Mohammed Arif. ಅವರು 3 ಜನ ಗೋಲ್ ಗುಂಬಜ್ ಲಿಮಿಟ್ಸಲ್ಲಿ ಸರಗಳ್ತನ ಮಾಡಿದರು. ಇವರು ಎಲ್ಲ 5 ಆರೋಪಿ ಕಡೆಯಿಂದ around 300 gram gold total 10 lakh ರುಪೀಸ್ದು ಎಲ್ಲ ರಿಕವರಿ ಆಗಿದೆ. ಸೊ ಈ ಥರ ನಮ್ಮ ವಿಜಯಪುರ ಸಿಟಿಯಲ್ಲಿ ಲಾಸ್ಟ್ 5-6 ತಿಂಗಳಲ್ಲಿ ಎಷ್ಟು ಚೈನ್ ಸ್ನ್ಯಾಚಿಂಗ್ ಕೇಸಸ್ ಆಗಿತ್ತು ಎಲ್ಲ ಈಗ ಡಿಟೆಕ್ಟ್ ಆಗಿದ್ದಾರೆ. ಯಾವುದು ಕೇಸ್ ಈಗ ಪೆಂಡಿಂಗ್ ಇಲ್ಲ. ಸೊ ಈ ಥರ ನಮ್ಮದು DYSP Ashok ನೇತೃತ್ವದ ತಂಡ ಭಾಳ ಚೆನ್ನಾಗಿ ಕೆಲಸ ಮಾಡಿದರೆ ಅವರಿಗೆ ಒಂದು 10,000 ರುಪೀಸ್ ಬಹುಮಾನ ಕೂಡ ನಾನು ಕೊಡ್ತಾ ಇದ್ದೀನಿ.